ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಜಿಲ್ಲಾ ಘಟಕದ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. Chamarajanagara ನಗರಸಭೆಯ ನೌಕರರು ನಗರಸಭೆ ಕಚೇರಿ ಮುಂಭಾಗ ಅನಿರ್ದಿಷ್ಟಾವಧಿ ಧರಣಿ ನಡೆಸಿದರು. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆಯಡಿ ಕೆಲಸ ನಿರ್ವಹಿಸುವ ನೀರು ಸರಬರಾಜುದಾರರು, ವಾಹನ ಚಾಲಕರು, ಲೋಡರ್ಗಳು, ಕ್ಲೀನರ್ಗಳು, ಸ್ವಚ್ಛತಾ ಮೇಲ್ವಿಚಾರಕರು, ಉದ್ಯಾನ ನಿರ್ವಹಣೆಗಾರರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರನ್ನು ನೇರ ಪಾವತಿಗೆ ಒಳಪಡಿಸಬೇಕು ಎಂದು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಪ್ರತಿಭಟನೆ ಕುರಿತು ನಗರಸಭೆಯ ಸಮುದಾಯದ ಆರೋಗ್ಯಾಧಿಕಾರಿ ವೆಂಕಟನಾಯ್ಕ ಮಾತನಾಡಿದರು.
ಹೋರಾಟ
ಗೆಲ್ಲುವ ತನಕ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು. ರಾಜ್ಯ ಪೌರ ನೌಕರರ ಸಂಘಕ್ಕೆ ರಾಜ್ಯ ಪೌರ ಕಾರ್ಮಿಕರ ಸಂಘಕ್ಕೆ
ಜಯವಾಗಲಿ. ಜಯವಾಗಲಿ.
ಇದು ಕರ್ನಾಟಕ ರಾಜ್ಯ ಪೌರಸೇವಾ ನೌಕರರ ರಾಜ್ಯ ಸಂಘದ ಒಂದು ಆದೇಶದ ಮೇರೆಗೆ ಇವತ್ತು ಕೆಲವು ನಾವು ಬೇಡಿಕೆಗಳನ್ನು ಇಟ್ಟು ಸುಮಾರು 45 ಹಿಂದೆನೇ ಸರ್ಕಾರಕ್ಕೆ ನಾವು ಮನವಿ ಕೊಟ್ಟಿದ್ದೆವು ಸರ್. ಬಟ್ ಇಲ್ಲಿವರೆಗೂ ಕೂಡ ಸರ್ಕಾರ ಸ್ಪಂದಿಸಿಲ್ಲ. ಹಾಗಾಗಿ ನಮಗೆ ನಿನ್ನೆಯಿಂದ ನಮಗೇನು ರಾಜ್ಯ ಸಂಘದಿಂದ ಬಂದಿದೆ ಆ ನಿರ್ದೇಶನದ ಮೇರೆಗೆ ಈ ಕೆಳಕಂಡ ಬೇಡಿಕೆಗಳನ್ನು ಕುರಿತು ನಾವು ಅನಿರ್ದಿಷ್ಟಾವಧಿ ಒಂದು ಮುಷ್ಕರವನ್ನು ನಾವು ಮಾಡ್ತಾ ಇದ್ದೀವಿ. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಾದ ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಗಳಲ್ಲಿ ಪೌರ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು ಅಂತ. ಈಗ ನಮ್ಗೆ ಲಾಸ್ಟ್ ನಮ್ಗೆ 7ನೇ ವೇತನ ಸರ್ಕಾರ ಕೊಡ್ತು ಸರ್. ಅಲ್ಲಿ ಒಂದು ಆದೇಶ ಮಾಡ್ತು. ಏನು ಅಂತಂದರೆ ನಮ್ಮದು IR ಅಂತ ಇಂಟೀರಿಯಲ್ ರಿಲೀಫ್ ಅಂತ ಕೊಟ್ಟರು. ಬೇರೆ ಇಲಾಖೆ ಸರ್ಕಾರಿ ನೌಕರರಿಗೆಲ್ಲ SFC ಗ್ರಾಂಟ್ಸಿಂದ ಕೊಟ್ಟರು. ನಮ್ಮ ಪೌರಸೇವಾ ನೌಕರ ಸಂಘಕ್ಕೆ ಮಾತ್ರ ಏನು ಮಾಡಿದ್ರು ಅಂದರೆ ನಿಮ್ಮ ಮುನ್ಸಿಪಲ್ ಫಂಡಿಂದ ನೀವು ತಗೋಬೇಕು ಅಂತಕ್ಕಂಥ ಮಾತು ಆದೇಶನ ಕೊಟ್ಟಿದ್ರು. ನಾವೇನು ಮಾಡ್ದೋ, ನಮ್ಮ ಎಂಪ್ಲಾಯೀಸ್ ಎಲ್ಲ ಹೋಗಿ ಫೀಲ್ಡ್ಗೆ ಹೋಗಿ ಪ್ರಾಪರ್ಟಿ ಟ್ಯಾಕ್ಸ್ನ ವಸೂಲಿ ಮಾಡಿ ಹಂತ ಹಂತವಾಗಿ ನಾವು IRನ ನಾವು ತಗೊಂಡು ಸರ್. ಅದೇ ರೀತಿ ನಗದು ರಹಿತ ಆರೋಗ್ಯ ಚಿಕಿತ್ಸಾ ಸೌಲಭ್ಯ ಯೋಜನೆಯಾದ ಜ್ಯೋತಿ ಸಂಜೀವಿನಿಯನ್ನು ಎಲ್ಲ ಪೌರ ನೌಕರರಿಗೂ ಕೂಡ ವಿಸ್ತರಿಸಬೇಕು. ಏನಿವತ್ತು ರಾಜ್ಯ ಸರ್ಕಾರಿ ನೌಕರರು ಕೊಡ್ತಾ ಇದ್ದಾರೆ, ಆ ರೀತಿ ನಮ್ಮ ಪೌರ ಸೇವಾ ನೌಕರರ ಸಂಘ ನೌಕರರು ಕೂಡ ಕೊಡಬೇಕು ಅಂತಕ್ಕಂಥದ್ದು ಒಂದು ಡಿಮ್ಯಾಂಡ್. ಮತ್ತು ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆಯಡಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜುದಾರರು, ವಾಹನ ಚಾಲಕರು, ಲೋಡರ್ಸ್ಗಳು ಮತ್ತು ಕ್ಲೀನರ್ಗಳು, ಸ್ವಚ್ಛತಾ ಮೇಲ್ವಿಚಾರಕರು, ಉದ್ಯಾನ ನಿರ್ವಹಣಾಗಾರರು ಮತ್ತು ಇತರೆ ನೌಕರರನ್ನು ಈಗೇನು BBMP ಮಾಡಿದ್ದಾರೆ, ಮೊನ್ನೆ 1ನೇ ತಾರೀಕು ಮುಖ್ಯಮಂತ್ರಿಗಳಿಗೆ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಆ ರೀತಿ ನಮ್ಮ ಪೌರಸೇವಾ ನೌಕರರನ್ನು ಕೂಡ ನೇರ ಪಾವತಿ ನೀಡಬೇಕು. ಅಟ್ಲೀಸ್ಟು ಪರ್ಮನೆಂಟ್ ಮಾಡಲಿಲ್ಲ ಅಂದರೆ ಅಟ್ಲೀಸ್ಟು ನೇರ ಪಾವತಿನಾದ್ರು ಕೊಡಬೇಕು ಅಂತಕ್ಕಂಥದ್ದು ನಮ್ಮದು ಒಂದು ಡಿಮ್ಯಾಂಡ್ ಸರ್.
ಅದೇ ರೀತಿ ದಿನಗೂಲಿ ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ಸಮಾನ ವೇತನ, ಟೈಮ್ ಸ್ಕೇಲ್ ನೌಕರರ ಖಾಲಿ ಹುದ್ದೆಗಳನ್ನು ಶೀಘ್ರ ಭರ್ತಿ ಮಾಡಬೇಕು ಅಂತಕ್ಕಂಥದ್ದು. ಮತ್ತು ವಾಹನ ಚಾಲಕರು, ನೀರು ಪೂರೈಕೆ ನೌಕರರು, ನೇರ ಪಾವತಿ ಪೌರ ಕಾರ್ಮಿಕರನ್ನು ಕಾಯಂಗೊಳಿಸಬೇಕೆಂದು, ಮತ್ತು ನೌಕರರಿಗೆ SFC ಮುಕ್ತ ನಿಧಿಯನ್ನು ನಮ್ಮದು ವೇತನವನ್ನು ನೀಡಬೇಕು ಅಂತ ಈ ಕೆಲವು ಡಿಮ್ಯಾಂಡ್ಸ್ನ ನಾವು ಇಟ್ಕೊಂಡು ನಾವು ಅನಿರ್ದಿಷ್ಟಾವಧಿ ಸ್ಟ್ರೈಕು, ನಮ್ಮ ಸರ್ಕಾರ ಯಾವ ರೀತಿ ಸ್ಪಂದಿಸ್ತದೆ ನೋಡಿ ನಾವು ಸ್ಟ್ರೈಕ್ನ ಶುರು ಮಾಡಿದ್ವಿ.
ನಿಮ್ಮ ಹೆಸರು?
ವೆಂಕಟ್ ನಾಯಕ್ ಅಂತ, ಕಮ್ಯುನಿಟಿ ಅಫೇರ್ಸ್ ಆಫೀಸರ್ಸ್.